Hello, welcome back to our channel. ಮೊದಲಿಗೆ ನಾನು ಮಶ್ರೂಮ್ ಬಿರಿಯಾನಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನಾನು ಶಾರ್ಟಲ್ಲಿ ಫುಲ್ ವಿಡಿಯೋನ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ಇಲ್ಲೂ ಕೂಡ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ಮೊಸರು ಮಶ್ರೂಮ್ ಬಿರಿಯಾನಿಗೆ ಮೊಸರು ಬಜ್ಜಿ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ಮ ಈ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರಲ್ಲ ನೀರು ಮಜ್ಜಿಗೆದು, ಅದು ಮಾಡಿದ್ರೆ ಇಷ್ಟ. ನನಗೆ ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ಈ ಥರನೇ ಇದ್ದರೆ ಇಷ್ಟ ಆಗುತ್ತೆ. ಆಮೇಲೆ ನಾನು ಸ್ವಲ್ಪ ಇದನ್ನು ತೆಗೆದಿಟ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿ ಅವ್ರಿಗೆ ಇಡ್ತೀನಿ. ಈ ಕಡೆ ಮಶ್ರೂಮ್ ಬಿರಿಯಾನಿ ವಿಷಲ್ ಕೂಡ ಹೊಡಿತಾ ಇದೆ. ಅದು ವಿಷಲ್ ಎರಡು ತಣ್ಣಗಾದಮೇಲೆ ಮಶ್ರೂಮ್ ನೋಡೋದಕ್ಕೆ ತುಂಬ ಚೆನ್ನಾಗಾಗಿತ್ತು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇವತ್ತು ನೋಡ್ತಾ ಇದ್ದರೆ ನನಗೆ ಇವಾಗ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹಾಗೆ ಅಲ್ವಾ, ನಾವು ಯಾವಾಗೋ ವಿಡಿಯೋ ಮಾಡಿಬಿಟ್ಟು ಯಾವಾಗೋ ನೋಡಿದ್ರೆ ಅದು ತಿನ್ನಬೇಕು ಅಂತ ಅನಿಸುತ್ತೆ. ಹಾಗೆ ಇದು ಇನ್ನೊಂದು ದಿನದ ವಿಡಿಯೋ. ಇದು ಒಂದೇ ದಿನದ ವಿಡಿಯೋ ಅಲ್ಲ, ಇದು ರ್ಯಾಂಡಮ್ ವಿಡಿಯೋ.
ಬಾ
ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ನಾನು ವೀಡಿಯೋನ ಶೂಟ್ ಮಾಡ್ಕೊಂಡಿರೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಬಾ
ಈ ಮಧ್ಯಕಾಲದಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ.
ಬಾ
ಸ್ವಲ್ಪ ದಿನ ಪಾಪಗೆ ಹುಷಾರಿರಲಿಲ್ಲ, ನಂಗೆ ಹುಷಾರಿರಲಿಲ್ಲ, ಇದೆಲ್ಲ ಮುಗಿದು ಅದಾದಮೇಲೆ ನನ್ನ ಮಗಳಿಗೆ ಎಕ್ಸಾಮು ಟೆಸ್ಟು ಇದೆಲ್ಲ ಇತ್ತು.
ಬಾ
ಟೆಸ್ಟೆಲ್ಲ ಮುಗಿದ್ಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ.
ಬಾ.
ಹಾಗೇ ದಿನಗಳು ಕಳೆದೇ ಹೋದವು. ಪಾಪು ನೀನು ನಡೀತಾ ಇದ್ಲು ಆವಾಗ, ಇವಾಗ ಸ್ವಲ್ಪ ಇನ್ನೂ ನೀಟಾಗಿ ನಡೀತಾಳೆ. ನಾನು ಈ ವಿಡಿಯೋ ಶೂಟ್ ಮಾಡಿದ್ನಲ್ಲ ಆ ಟೈಮಲ್ಲಿ ಒಂದು ಹೆಜ್ಜೆ ಎರಡು ಹೆಜ್ಜೆ ಅಷ್ಟೇ ಇಡ್ತಾಯಿದ್ಲು. ಇವಳು ಬಂದುಬಿಟ್ಟು ಹೀಗಿಡೋದು ಅಂತ ತೋರಿಸ್ಕೊಡ್ತಾ ಇದ್ದಾಳೆ. ಬರ್ತಾಳೆ, ನಡ್ಕೊಂಡು ಬಂದುಬಿಟ್ಟು ಓಡೋಡಿ ಬಂದು ದಬಕ್ಕಂತ ಬಿದ್ದೋಗ್ಬಿಡ್ತಾಳೆ, ದಬೇರಂತ ಬೀಳ್ತಾಳೆ. ಅದನ್ನು ನೋಡೋದಕ್ಕೆ ನಮಗೆ ಬೇಜಾರಾಗುತ್ತೆ. ಬಟ್ ಮಕ್ಕಳು ಏಳೋದು ಬೀಳೋದು ಮಾಡಿದ್ರೇ ಅಲ್ವಾ ಕಲಿಯೋದು.
ಅಲ್ಲಲ್ಲಲ್ಲ, ಬರ್ತಾಳೆ ಬರ್ತಾಳೆ ಇರು.
ಆದರೂ ನನಗೆ ಸ್ವಲ್ಪ ಫೀಲ್ ಆಗ್ತಾ ಇರುತ್ತೆ,
ಸರ್ಗ ಕಡೆ ಬಾಮ್ಮ ಬಾ
ನನ್ನ ತಾಯಿ ಅಲ್ವಾ, ಹಾಗಾಗಿ ನನ್ನ ಮನಸ್ಸು ಅಯ್ಯೋ ನನ್ನ ಮಗು ಬಿದ್ದುಬಿಡುತ್ತೆ ಅನ್ನೋ ಫೀಲಿಂಗು. ಸಮ್ಟೈಮ್ಸ್ ಅಂದ್ಕೊಳ್ತೀನಿ, ಇಲ್ಲ ಅವಳು ಅವಳು ಅವಳಾಗೆ ನಡೀತಾ ಇರಲಿ, ಕಂಫರ್ಟಾಗಿ ನಡೀಲಿ ಅಂತೇಳಿ ಬಿಡ್ತಾ ಇರ್ತೀನಿ. ಸಮ್ಟೈಮ್ಸ್ ಏನೇ ಅಂದ್ಕೊಂಡ್ರು ಮನಸ್ಸು ತಡೆಯಲ್ಲ. ಆ ಕಡೆ ಅವಳು ಯೂನಿಫಾರ್ಮ್ನ ಐರನ್ ಮಾಡಿದ್ದೆ, ಐರನ್ ಬಾಕ್ಸ್ ಎತ್ತಿಡೋಣ ಅಂದರೆ ಅದು ನನಗೆ ಈ ನಡುವೆ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ. ಚಳಿ ಒಂದು ಕಡೆ, ಏ ಒಂದು ಕೆಲಸ ಮಾಡೋ ಅಷ್ಟರಲ್ಲಿ ಇನ್ನೊಂದು ಕಡೆ ಮಾಡೋದು ಇನ್ನೊಂದು ಕೆಲಸ ಆಗಲೇ ರೆಡಿ ಇರುತ್ತೆ.
ಬಾ.
ಇವಳು ಇವಾಗ ಇವಾಗ ಏನು ಮಾಡ್ತಾಯಿದ್ದಾಳೆ ಅಂದರೆ ಎಲ್ಲ ಕಿತ್ತು ಕಿತ್ತು ಹಾಕ್ತಾ ಇರ್ತಾಳೆ. ಅವಳು ಮಲಗಿಸ್ಬಿಟ್ಟು ನಾನೆಲ್ಲ ಜೋಡಿಸಿ ಮಾಡೋ ಅಷ್ಟರಲ್ಲಿ ಮತ್ತೆ ಎಲ್ಲ ಇನ್ನೊಂದು ಕಡೆ ಮಾಡಿರ್ತಾಳೆ. ಇದು ನಾನು ಲೆವೆನ್ ಮಂತ್ಗೆ ಫೋಟೋ ಶೂಟ್ ಮಾಡಿದ್ದೆ,
ಫೋನ್ ಮಾಡ್ತಿದ್ಯಾ? ಆಟ ಆಡ್ತಿದ್ಯಾ?
ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಇದು ಆ್ಯಕ್ಚುಲಿ ಡಿಸೆಂಬರ್ ಫಸ್ಟ್ ವೀಕಲ್ಲೇ ಹಾಕಬೇಕಾಗಿತ್ತು, ಕಾರಣಾಂತರದಿಂದ ನನಗೆ ವೀಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗಿಲ್ಲ.
ಫೋನ್ ಅದು.
ಹಾಗಾಗಿ ಇವತ್ತು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಈ ಕಡೆ ಅವತ್ತು ಪಲ್ಯ ಮಾಡಿದ್ದೆ.
ಇದು ಲಡ್ಡುಕ ಲಡ್ಡುಗೆ ಬೇಯಿಸಿಟ್ಟಿರೋದು.
ಪಾಪುಗೆ ಅದೇನು ಮಾಡ್ತೀನಿ ಅಂದರೆ, ಇನ್ನು ಪಲ್ಯ ಬೇಯಿಸ್ತೀನಲ್ವ, ಆ ಕಾಳು ತರಕಾರಿನೆಲ್ಲ ಒಂದು ಹಾಕ್ಕೊಟ್ರೆ ಅದಕ್ಕೆ ಉಪ್ಪು ಖಾರ ಏನೂ ಆ್ಯಡ್ ಆಗಿರಲ್ಲ, ಅದನ್ನು ಅವಳು ತಿಂತಾಳೆ ಕುತ್ಕೊಂಡು.
ಬಿಸಿ ಬಿಸಿ ಐತೆ, ಹ್ಞೂ, ಬಿಸಿ.
ಈಗ ಒನ್ ಇಯರ್ ಆಯ್ತಲ್ವ, ಇದೆಲ್ಲ ಕೊಡ್ತಾಯಿದ್ದೀನಿ. ಪಾಪುದು ಫುಡ್ಡು ರೊಟೀನ್ನ ಶೇರ್ ಮಾಡ್ಕೊಳ್ಳೋಣ ಅಂತಲೇ ಇದ್ದೆ. ಬಟ್ ನಾನು ಅಂಥ ಏನು ಫುಡ್ಡು ಕೊಡಲಿಲ್ಲ, ಚ ಸ್ವಲ್ಪ ಕಡಿಮೆನೇ ಕೊಟ್ಟಿದ್ದು. ಸರಿ ಮಾತ್ರೆ ಕೊಟ್ಟು ಸರಿ ಸ್ವಲ್ಪ ಕೊಟ್ಟೆ. ನಾನು ಫೀಡಿಂಗ್ ಜಾಸ್ತಿ ಮಾಡ್ತಾಯಿದ್ದೆ, ಹಾಗಾಗಿ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಸಮ್ ಇರುತ್ತಲ್ವ, ಮಕ್ಕಳಿಗೆ ಕೊಟ್ಟರೆ ದೃಷ್ಟಿ ಆಗುತ್ತೆ ಅನ್ನೋ ಕಾರಣ ಕೂಡ ಇತ್ತು. ಹಾಗೆ ನಾನು ಅವತ್ತು ದೋಸೆಗೆ ಆ ಪಲ್ಯ ಮಾಡಿದ್ದೆ. ನಮ್ಮನೇಲಿ ದೋಸೆ ಅಂದರೆ ಎವರ್ ಗ್ರೀನ್, ಎವರ್ ಫೇವ್ರೇಟ್. ಅದರಲ್ಲೂ ನಮ್ಮ ಸಣ್ಣನಿಗೆ ತುಂಬ ಇಷ್ಟ. ಸೊಪ್ಪು ತೊಗೊಂಡಿದ್ದೆ, ಅದನ್ನು ಕ್ಲೀನ್ ಮಾಡಬೇಕು.
ತಟ್ಟೆನ ಕೈಯ ಕಾಲಾಗ ಇಟ್ಕೊಂಡು ತಿಂತಾರಾ?
ಈ ಕಡೆ ನನ್ನ ಮಗಳು ಟಿ ವಿ ನೋಡ್ಕೊಂಡು ಆಟ ಆಡ್ತಾಯಿದ್ಲು. ಸೊಪ್ಪೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಕರಿಬೇವು ಕೂಡ ಫ್ರೆಶ್ ಆಗಿತ್ತು. ಇದು ಇನ್ನೊಂದು ದಿನದ ವೀಡಿಯೋ. ಅವರಿಬ್ಬರು ಮಲ್ಕೊಂಡಿದ್ರು, ಇನ್ನು ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ರಲ್ವ ಅಂತೇಳಿ ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹಾಂ, ಫೈನಲಿ ನನ್ನ ಮಗಳು ಬರ್ತಡೇ ವೀಡಿಯೋ. ನಾನು ತುಂಬ ವೀಡಿಯೋನೇನು ಶೇರ್ ಶೂಟ್ ಮಾಡ್ಕೊಂಡಿಲ್ಲ. ಫಸ್ಟು ನಂದು ಪ್ಲ್ಯಾನ್ ಬೇರೆ ಇತ್ತು, ಔಟ್ಸೈಡ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿ ನಾನೇನು ಪ್ರಿಪೇರ್ ಆಗಿರಲಿಲ್ಲ.
ಅಕ್ಕ ಅಕ್ಕ, ಕೇಕ್ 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 ಬಂತು, ಕೇಕ್ ಬಂತು ಅಲ್ಲಿ.
ಸಡನ್ನಾಗಿ ಪಾಪುಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು.
ಆ ಪಾಪ ಕೇಕ್ ತರಕ್ಕೆ ಹೋಗಿದ್ದಾರೆ ನೋಡಲ್ಲಿ.
ಪಾಪುದ ಫಸ್ಟು ಸನಂಗಾಯಿತು, ಆಮೇಲೆ ಪಾಪುಗಾಯಿತು, ಆಮೇಲೆ ನನಗಾಯಿತು. ನನಗೆ ಟೋಟಲಿ ಎನರ್ಜಿ ಇಲ್ದಂಗೆ ಆಗಿತ್ತು. ಮತ್ತು ಪಾಪುಗೆ ಹುಷಾರಿಲ್ಲ, ಸ್ವಲ್ಪ ರಿಕವರಿ ಆಗಿದ್ಲು. ಮತ್ತು ಔಟ್ಸೈಡು ಮಾ ಚಳಿ ಬೇರೆ ಇತ್ತಲ್ವ, ಔಟ್ಸೈಡ್ ನಾನು ಅದೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ ಅಂಥೇಳಿ ಸಡನ್ನಾಗಿ ಇವರು ನೋಡೋಣ ಇನ್ನೊಂದು ಟೈಮ್ ಅಂದರು.
ಗುಡ್ಡು,
ನನಗೆ ಅವತ್ತು ಬರ್ತಡೇ ದಿನವೇ ಸೆಲೆಬ್ರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಥಾಟು. ಇವರು ನೆಕ್ಸ್ಟ್ ವೀಕಲ್ಲಿ ಮಾಡೋಣ ಅಂದರು. ಬೇಡ ಬೇಡ, ನನಗೆ ಸಿಂಪಲ್ಲಾಗಲಿ ಮನೇಲೇ ನನಗೆ ಅವತ್ತೇ ಮಾಡಬೇಕು ಅಂತ ನಾನು ಹಠ ಮಾಡಿದೆ.
ಏ ಡೋರ್ ತೆಗಿ. ಪಾಪ ಕೇಕ್ ಕೇಕ್ ಇಡ್ತಾರೆ, ಇರು ಇರು ಇರು, ನಾನು ಹೇಳ್ತೀನಿ ಇರು.
ಇನ್ನೊಂದು ಸರಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಅದಾಗಲೇ ಇಲ್ಲ. ಅದು ಹೇಳ್ತಾರಲ್ಲ, ಫಸ್ಟ್ ಏನು ಅಂದ್ಕೊಂಡಿರ್ತೀವೋ ಅದೇ ಅಂತೇಳಿ. ಯೂಶ್ವಲಿ ನಮ್ಮ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಫಂಕ್ಷನ್ಸ್ ಇದೆಲ್ಲ ಇಷ್ಟಪಡೋಲ್ಲ, ನಾನೇ ಬಲವಂತವಾಗಿ ಮಾಡ್ತೀನಿ ಮಾಡ್ತೀನಿ ಅನ್ನೋದು.
ಏಕೆ?
ಸರಿ ನಿನ್ನ ಇಷ್ಟ ಅಂತಂದರು. ಕೇಕ್ನ ತೊಗೊಂಡು ಬರೋಣ ಅಂತ ಹೋಗಿ ಮನೇಲೇ ನನ್ನ ಹತ್ರ ಒಂದಿಷ್ಟು ಬಲೂನ್ಸ್ ಇದ್ವು.
ಹೌದಾ, ನಾನು ಇಟ್ಕೊಳ್ಳ? ಅಯ್ಯೋ, ಇವಳು ಇಟ್ಕೊಳಕ್ಕಾಗಲ್ಲ ನಾನು.
ಸನ ಆವಾಗವಾಗ ಬಲೂನ್ಸ್ ಪ್ಯಾಕೆಟ್ಸ್ ಅವು ತಂದಿದ್ಲು, ಹ್ಯಾಪಿ ಬರ್ಡೇದು ಇತ್ತು. ಅದು ಏನಾಗಿದೆ ಅಂದರೆ ಆ್ಯನಿವರ್ಸರಿ ಬಲೂನ್ಸ್ದು ಇತ್ತು. ಆ್ಯನಿವರ್ಸರಿ ಬಲೂನ್ಗಳು ಏ ಅದೇನು ಕಾಣಿಸಲ್ಲ ಅಲ್ವಾ, ನಮ್ಮ ಸೆಲೆಬ್ರೇಷನ್ ನಮ್ಮ ಇಂಪಾರ್ಟೆಂಟ್ ಅಂತ ನನಗೆ ಬಂದಿದ್ದರಲ್ಲಿ ನನಗೆ ಹೇಗೆಲ್ಲ ಮಾಡಬೇಕು ಅಂತ ಇಷ್ಟ ಆಯಿತು, ಹಾಗೆ ಡೆಕೋರೇಷನ್ನ ಮಾಡಿದೆ. ಇದೆಲ್ಲ ನಮ್ಮ ಇಷ್ಟ ಅಲ್ವಾ, ನಮ್ಗೆ ಹೇಗೆ ಬರೋ ಹೇಗೆ ಇಷ್ಟನೋ ಹಾಗೆ ಮಾಡಿಕೊಂಡ್ರೆ ಏನಂದರೆ ಮೋಸ್ಟ್ ಇಂಪಾರ್ಟೆಂಟು ಸೆಲೆಬ್ರೇಷನ್ನು, ನಾವು ಹೇ ಹ್ಯಾಪಿಯಾಗಿದ್ದೀವ ಅಷ್ಟು ಸಾಕು ಅನ್ನೋದು ನನ್ನ ಥಾಟು. ಇನ್ನೊಬ್ರು ಏನಂತಾರೆ ಇನ್ನೊಬ್ರೇನೋ ಅಂದ್ಕೊಳ್ತಾರೆ ಅಂತ ನಾನು ಅಂದ್ಕೊಳಕ್ಕೆ ಹೋಗಲ್ಲ, ನಮ್ಮ ಇಷ್ಟದ ಪ್ರಕಾರನೇ ಅಂದ್ಕೊಳ್ಳೋದು. ಬಟ್ ಏನಾಯಿತು ಅಂದರೆ ನಾನು ತುಂಬ ಜನನೇನು ಕರೆದಿರಲಿಲ್ಲ, ಮನೆ ಹತ್ರ ಸ್ವಲ್ಪ ಜನನೇ ಕರೆದಿದ್ದು. ನನ್ನ ಕಾರ್ಪೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಬೇಗ ಎತ್ಬಿಟ್ಟೆ.
ಇವಳು ನಿದ್ದೆ ಮಾಡೋ ಟೈಮ್ ಸ್ಟಾರ್ಟ್ ಆಯಿತು, ಎಲ್ಲರೂ ಬರಲಿಲ್ಲ. ಹಾಗಾಗಿ ನಾವು ಬಂದಿದ್ದು ಸ್ವಲ್ಪ ಜನನ ಇಟ್ಕೊಂಡು ಫಸ್ಟ್ ಕೇಕ್ ಕಟ್ ಮಾಡಿಸ್ಬಿಡೋಣ, ಆಮೇಲೆ ಬೇಕಾದ್ರೆ ಅವಳು ಮಲ್ಕೊಂಡ್ರು ಮಲ್ಕೊಂಡ್ರೆ ಆಯಿತು ಅಂತೇಳಿ. ಅವಳಿಗಾಗಲೇ ನಿದ್ದೆ ಫುಲ್ಲು ಅಳಕ್ಕೆ ಒಂಥರ ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಟ್ಲು. ಆಮೇಲೆ ನಮಗೇನಾಯಿತು, ವೀಡಿಯೋ ಮಾಡ್ಕೊಳ್ಳೋ ಗಮನನೇ ಹೊರಟೋಯ್ತು. ಬರೀ ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋ ಮಾಡ್ಕೊಂಡಿದ್ದು. ಕೇಕ್ ಲೈಟಿಂಗ್ ಲೈಟ್ ಹಚ್ಬಿಟ್ಟು, ನನಗೆ ಸ್ವಲ್ಪ ಲೈಟ್ ಆಫ್ ಮಾಡೋದಕ್ಕಿಂತ ಲೈಟ್ ಹಚ್ಚೋದೇ ಇಷ್ಟ. ಹಾಗೆ ನನ್ನ ಮನೆಯಲ್ಲಿ ಅವತ್ತು ಹೇಗೆ ಪೂಜೆ ಮಾಡಿದ್ದೆ ಅಂತ ಕೂಡ, ದೇವ್ರ ಪೂಜೆನ ದೇವ್ರ ಎಲ್ಲದಕ್ಕೂ ಒಂದೊಂದು ಹೂವು ಇಟ್ಬಿಟ್ಟು ಪೂಜೆನ ಮಾಡ್ಕೊಂಡಿದ್ದು. ಅವಳಿಗಿನ್ನೂ ಪೂಜೆ ಮಾಡೋಕ್ಕಾಗಲ್ಲ ಅಲ್ವ, ಹಾಗಾಗಿ ಅವಳ ಹತ್ರ ನಾನೇ ಯೂಶ್ವಲಿ ಮಗು ಯಾರದೇ ಬರ್ತಡೇ ಆಗಲಿ ದೊಡ್ಡ ಮಗಳು ಅವಳಿಗಿಂತ ಅವಳೇ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ಕೊತಿದ್ದೀನಿ ಅಂತೇಳಿ ಅವಳೇ ಬರ್ಡೇ ಗರ್ಲ್ ಆಗಿಬಿಟ್ಟಿದ್ದಾಳೆ. ನನಗೆ ಈ ವಿಡಿಯೋ ನೋಡ್ತಾ ಇದ್ದರೆ ಬರ್ತಡೇ ಲಡ್ಡುದ ನಮ್ಮ ಸನದ ಅಂತ ಅನ್ನಿಸ್ತಾ ಇದೆ. ಅವಳ ಡ್ರೆಸ್ ಎಷ್ಟು ಚೆಂದ ಇದೆ ಅಲ್ವಾ, ನನಗಂತೂ ತುಂಬ ಇಷ್ಟ ಆಯಿತು ನನ್ನ ಮಗಳ ಡ್ರೆಸ್ಸು. ಅವತ್ತು ಅವಳು ಸ್ವಲ್ಪ ಕಿರಿಕಿರಿನೇ ಮಾಡ್ತಾಯಿದ್ಲು, ಆಗಲೇ ಅವಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ಅದಕ್ಕೆ ಪೂಜೆ ಮಾಡಿಬಿಡೋಣ, ಪೂಜೆ ಮಾಡಿಬಿಟ್ಟು ಕೇಕ್ ಕಟ್ ಆ ಕೇಕ್ ಕಟ್ ಮಾಡೋ ಟೈಮಲ್ಲಿ ಒಂದಿಷ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮೊಬೈಲ್ ಆನ್ ಮಾಡಿದ್ವಿ, ಕ್ಯಾಮ್ರಾನೇ ಆನ್ ಮಾಡಿಟ್ಟಿಲ್ಲ. ನಾನು ಅವಳು ನಿದ್ದೆ ಇದರಲ್ಲಿ ಇದ್ಲಲ್ವ, ಹಾಗಾಗಿ ಆ ಕಡೆ ಗಮನ ಕೊಡಲಿಲ್ಲ. ಈ ಕಡೆ ಅದು ಯಾಕೋ ಲೈಟಿಂಗ್ಸ್ ಆನ್ ಆಗ್ತಾ ಇರಲಿಲ್ಲ, ಅದನ್ನೇ ಚೆಕ್ ಮಾಡ್ತಾಯಿದ್ದೆ. ಅದೇನೋ ಲೂಸ್ ಕನೆಕ್ಷನ್ಸ್ ಆಗಿರಬೇಕೇನೋ. ಮತ್ತು ಆಮೇಲೆ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಅದೇ ಆಟೋಮೆಟಿಕ್ಲಿ ಆನ್ ಆಗಿತ್ತು. ನಾನು ಸಿಂಪಲ್ಲಾಗಿ ಒಂದು ಸ್ಯಾರಿ ವೇರ್ ಮಾಡಿದ್ದೆ. ಸ್ಯಾರಿ ಮಾತ್ರ ತುಂಬ ಕಂಫರ್ಟಬಲಾಗಿತ್ತು. ಹೇಗಿತ್ತು ನಮ್ಮನೆ ಬರ್ತಡೇ ಸೆಲೆಬ್ರೇಷನ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ತುಂಬ ಸಿಂಪಲ್ಲಾಗಿ, ನನಗೆ ಯಾವುದೇ ಫಂಕ್ಷನ್ ಆಗಲಿ ಏನೇ ಆಗಲಿ ನಮಗೆ ಸ್ವಲ್ಪ ಸಿಂಪಲ್ಲಾಗಿ ಇಷ್ಟ. ಮಕ್ಕಳು ಚಿಕ್ಕವರಿದ್ದಾಗ ನಾವೇನಾದರೂ ಗ್ರ್ಯಾಂಡಾಗಿ ಮಾಡೋಕ್ಕೂ ಮಕ್ಕಳು ಕಿರಿಕಿರಿ ಮಾಡಿದಾಗ ಒಂಥರ ಹಿಂಸೆ ಆಗುತ್ತೆ. ಈ ಕಡೆ ಏನು ಮಾಡ್ತಾಯಿದ್ದಾಳೆ ಅಮ್ಮ, ನಾನು ದೀಪ ಊದು ಕಡ್ಡಿ ಹಚ್ತಾ ಇರ್ತೀವಲ್ಲ ಅದನ್ನ ಇಟ್ಕೊಂಡ್ಬಿಟ್ಟಿರ್ತಾಳೆ. ಹಾಗೆ ನಾನು ಹೇಳಿದ್ನಲ್ಲ ಬರ್ತಡೇ ಅಲ್ಲಿಗೆ ಸೆಲೆಬ್ರೇಷನ್ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗೆ ಅವಳು ಪಾರ್ಕ್ ಆಟ ಆಡೋಣ ಅಂತಂದ್ಲು, ಆ ಕರ್ಕೊಂಡೋಗಿದ್ವಿ. ಅದು ಈ ಡ್ರೆಸ್ಸು ಆ್ಯಕ್ಚುಲಿ ಅದು ಅವತ್ತು ಬರ್ತಡೇಗೆ ಹಾಕಿದ್ದು, ಮತ್ತೆ ನೆಕ್ಸ್ಟ್ ಟೈಮ್ ಹಾಕಿದಾಗ ನಾನು ಅದೇ ಡ್ರೆಸ್ ಇತ್ತು. ಆ ಡ್ರೆಸ್ಸಲ್ಲಿ ಅವಳನ್ನ ಅದು ಸ್ವಲ್ಪ ಟೈಟ್ ಆಗಿಬಿಡುತ್ತೆ, ಬೇಗ ಹಾಕಿಬಿಡೋಣ ಒಂದು ಎರಡು ಮೂರು ಸರಿ ಆದರೂ ಅಂತ ಹಾಕಿದ್ದೀನಿ. ಅವಳು ಉಯ್ಯಾಲೆ ಆಡ್ತಾಯಿದ್ಲು, ಉಯ್ಯಾಲೆ ಊದ್ತಾ ಇದ್ದ, ಅಲ್ಲಿ ಯಾರೋ ಕೂತಿದ್ದಾರೆ ಉಯ್ಯಾಲೆ ಊದ್ತಾ ಇದೆ ಅಂದರು.
ಹ್ಮ್ ನೋಡು.
ಅದಕ್ಕಿಲ್ಲ, ಅದು ನಾವು ಆಟ ಆಡಿ ನಿಲ್ಲಿಸಿರ್ತೀವಲ್ಲ ಅದಕ್ಕೆ ಅದು ಊದ್ತಾ ಇದೆ ಅಂತ ಅವಳೇ ಸ್ಟಾಪ್ ಮಾಡೋಕ್ಕೆ ಹೋದ್ಲು. ಹಾಗೆ ಅವಳಿಗೆ ಒಂದೇನೋ ಪ್ರಾಜೆಕ್ಟ್ ಐಟಮ್ಸ್ ಬೇಕಿತ್ತು ಅಂತ ತರೋದಕ್ಕೆ ಹೋದ್ವಿ. ಅಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಇಟ್ಟಿದ್ರು ಐಟಮ್ಸ್ನೆಲ್ಲ ಶಾಪಿಂಗ್ನಲ್ಲಿ.
ಅಲ್ಲ, ಪಪ್ಪ ಅಲ್ಲಿ ಹೋಗಿದ್ದಾರೆ.
ಇವಳು ಅದು ಬೇಕು.
ಇದು ಬೇಕು, ನಾವು ಏನೂ ಕೊಡಿಸಿಲ್ಲ.
ಸನಾ ಸನಾ ಪಪ್ಪ ಕರಿಯೋಗಲ್ಲಿ ಅಲ್ಲಿ ಕರಿ ಇಲ್ಲಿ.
ಬಟ್ ಅವಳು ನೋಡ್ತಾ ಇದ್ಲು ಎಲ್ಲ ನಾಗವಲ್ಲಿ ಒನ್ ಟೂ ತ್ರೀ ಎಲ್ಲ ಆಗ್ಬಿಟ್ಟಿದ್ಲು. ಅಮ್ಮ ಇದು ಬೇಕು, ಅಮ್ಮ ಅದು ಬೇಕು, ಅಮ್ಮ ಇದು ತಗೊಳ್ತೀನಿ, ಅಮ್ಮ ಇದು ತಗೊಳ್ತೀನಿ ಅಂತಿದ್ಲು. ಸುಮ್ಮನೆ ಏನು ನೋಡ್ತಾ ಇದೆಯಾ ನೋಡು, ನಾನು ಕೊಡ್ಸೋದು ಏನೂ ಇಲ್ಲ ಅಂಥೇಳಿ ಅವಳಿಗೆ ಇಷ್ಟ.
ಹಾಂ, ನೋಡು ನೋಡು.
ಕ್ರಿಸ್ಮಸ್ ಬಂದರೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡಬೇಕು, ವರಮಹಾಲಕ್ಷ್ಮಿ ಬಂದರೆ ವರಮಹಾಲಕ್ಷ್ಮಿ ಸೆಲೆಬ್ರೇಷನ್ ಮಾಡಬೇಕು, ದಸರಾ ಬಂದರೆ ಗೊಂಬೆಗಳಿಟ್ಟು ಸೆಲೆಬ್ರೇಷನ್ ಮಾಡಬೇಕು.
ಆಲ್ರೆಡಿ ಇದೆಯಲ್ಲ ಇದು ನಿನ್ನ ಹತ್ರ.
ಬಟ್ ಅವಳಿಗೆ ಗೊತ್ತಿಲ್ಲ ಅಲ್ವಾ, ಅಮ್ಮಂಗೆ ಕಷ್ಟ ಆಗುತ್ತೆ, ಅಮ್ಮ ಮಾಡೋದಕ್ಕಾಗಲ್ಲ ಅಂತ.
ನಾನೇನಂತ ಹೇಳ್ಕೊಂಬಂದೆ, ಬರೀ ನೋಡ್ಬೇಕಷ್ಟೇ ಅಂತ ಹೇಳಿದ್ದು. ಹಾಂ
ಸ್ವಲ್ಪ ದೊಡ್ಡವಳಾದ್ಮೇಲೆ ಅವಳಿಗೆ ಅರ್ಥ ಆಗುತ್ತೆ. ಅಷ್ಟರಲ್ಲಿ ಹೇಳಿ ಬರ್ತಾಳೆ, ಅಮ್ಮ ಅದು ಮಾಡೋಣ ಇದು ಮಾಡೋಣ. ಅವಳಿಗೆ ಏನು ಹೇಳಿದಳೋ ಅದನ್ನು ಅವಳು ಹೇಳ್ತಾಳೆ, ಅವಳಿಗೆ ಏನು ಹೇಳಿದ್ವೋ ಇವಳಿಗೂ ಅದೇ ಹೇಳ್ತಾಳೆ. ನನ್ನ ಹತ್ರ ಈಗಲೂ ಇದೆ ಕ್ರಿಸ್ಮಸ್ ಚಿಕ್ಕ ಟ್ರೀ, ಅದನ್ನು ಬೇಕಾದ್ರೆ ನಾನು ಡೆಕೋರೇಷನ್ ಮಾಡಿ ಕೊಡ್ತೀನಿ.
ಹಾಂ,
ಕ್ರಿಸ್ಮಸ್ ತಾತನೂ ಇದೆ, ತೊಗೊಂಡಿದ್ದಾಳೆ ಅವಳು ಲಾಸ್ಟ್ ಇಯರೆಲ್ಲ. ಮತ್ತೆ ಬೇಕು ಬೇಕು ಅಂತ ಹುಡುಕ್ಕೊಂಡು ಹೋಗ್ತಾಯಿದ್ಲು. ನನ್ನ ಹಸ್ಬೆಂಡಿಗೆ ಆಲ್ವೇಸ್ ಫೋನ್ ಬರ್ತಾನೆ ಇರುತ್ತೆ, ಅವ್ರು ಮಾತಾಡ್ತಾರೆ.
ಕಾಣಿಸಲ್ಲ ಕಾಣಿಸಲ್ಲ ನೀನು. ಇಲ್ಲಿ ಬಾ.
ನೋಡ್ತಾ ವೀಡಿಯೋ ಕೊನೆಗೆ ಬಂದುಬಿಟ್ವಿ. ನೋಡ್ತಾ ನೋಡ್ತಾ ಕೊನೆ ವೀಡಿಯೋ ಎಂಡೇ ಬಂದುಬಿಟ್ಟಿದ್ದೆ. ಹಾಗಾಗಿ ಮತ್ತೆ ಈ ಕ್ಲಿಪ್ನ ಆ್ಯಡ್ ಮಾಡಿ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಾನು ಮಾಡುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕೆಲವೊಬ್ಬರು ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ನನಗೆ ಲೈಕ್ ಮಾಡ್ತಾಯಿಲ್ಲ. ಸಬ್ಸ್ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನಾನು ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದು ಹೇಗಿದೆ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.